ಎಲ್ರಿಗೂ ನಮಸ್ಕಾರ. ಈ MIS ದರ ಅಂತ ಏನಾಗಿದೆ, ಅದು ನಮ್ಮ ರೈತರಿಗೆ ಖುಷಿ ಪಡುವಂಥ ವಿಚಾರಕ್ಕಿಂತ ಬೇಜಾರಾಗುವಂಥ ಸಂಗತಿನೇ ಜಾಸ್ತಿ. ಯಾಕಂದ್ರೆ ಒಂದು ಮೂಟೆಗೆ 467, 470 ರೂಪಾಯಿ ಸನಿಹ ಇದೆ. ಈ ಒಂದು ಮೂಟೆ ಅದು ನಾವು 447, ಸಾರಿ, 467 ಅಥವಾ 70 ರೂಪಾಯಿಗೆ ನಾವು ಕೊಟ್ರು ನಮಗೆ ಒಂದು ಮೂಟೆ ಕೀಳೋ ಖರ್ಚು ಎಷ್ಟು ಬರುತ್ತೆ ಅಂದ್ರೆ, ಒಂದು ಮೂಟೆನ ಕಿತ್ತಿ ಲೋಡ್ ಮಾಡ್ಕೊಡೋಕೆ ಅವನಿಗೆ ಒಂದು 200 ರೂಪಾಯಿ ಹೋಗುತ್ತೆ ಕೂಲಿ. ಚೀಲಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ. ಒಂದು 30 ರೂಪಾಯಿ ಚೀಲ ಅನ್ಕೋಣ, ಒಂದು 200, 230 ರೂಪಾಯಿ, 250 ರೂಪಾಯಿ ತನಕನೂ ಖರ್ಚು ಹೋಗ್ಬಿಡುತ್ತೆ. ಮತ್ತೆ ಟ್ರಾನ್ಸ್ಪೋರ್ಟು, ಈಗ ನಮ್ಮ ಜಾಗದಿಂದ ನಮ್ಗೆ ಹಾಸನ್ಗೆ ಆಗಲಿ, ಚನ್ನರಾಯಪಟ್ಟಣ ಆಗಲಿ, ಬೆಂಗಳೂರು ಆಗಲಿ, ಮತ್ತೊಂದು ಎಲ್ಲೇ ಆಗಲಿ, ಈಗ ಮಿನಿಮಮ್ ಅಂದ್ರೂ ಚೀಲಕ್ಕೊಂದ 80ರಿಂದ 100 ರೂಪಾಯಿ ಅಂತೂ ಚಾರ್ಜ್ ಮಾಡೇ ಮಾಡ್ತಾರೆ. 60 kg ಚೀಲಕ್ಕೆ 50-60 ರೂಪಾಯಿಗೆ ಯಾರು ಹಾಕಲ್ಲ ಇವಾಗ. ಇವಾಗೆಲ್ಲ ಆ ಥರ ರೇಟ್ ಜಾಸ್ತಿ ಆಗಿದೆ. ಸೊ ನಮಗೆ 230, ಇದೊಂದು 100 ರೂಪಾಯಿ ಅನ್ಕೊಳ್ಳೋಣ, ಒಂದು 330 ರೂಪಾಯಿ ನಮಗೆ ಒಂದು ಚೀಲಕ್ಕೆ ಖರ್ಚು ಹೋಗ್ತಾ ಇದೆ. ಇನ್ನು 470 ರೂಪಾಯಿಲಿ 330 ರೂಪಾಯಿ ಹೋದ್ರೆ ಇನ್ನು ನಮಗೆ ರೈತರಿಗೆ ಏನ್ ಸಿಗ್ತಾ ಇದೆ ಅಂತ ನಮಗೆ ದಯವಿಟ್ಟು ಇದು ಈ MIS ದರದಿಂದ ನಮ್ಮ ರೈತರು ಸಂತೋಷ ಪಡೋಂಥ ಸುದ್ದಿ ಏನು ಇಲ್ಲ ಅನ್ನೋದು ಇದರಲ್ಲಿ ಖಚಿತವಾಗಿ ಗೊತ್ತಾಗ್ತಾ ಇದೆ. ನಾನು ಹೇಳೋದು, ನಾವು ಈ ಸರ್ಕಾರ ಈ MIS ದರ ಅಂದ್ರೆ ಮಾರುಕಟ್ಟೆ ಮಧ್ಯ ಪ್ರವೇಶ ದರದಲ್ಲಿ ನಾವು ಶುಂಠಿ ಮಾರೋದ್ಕಿಂತ ನಾವು ಹೊರಗಡೆ ಕೊಡೋದೇ ಉತ್ತಮ ಅನಿಸ್ತಿದೆ. ಈಗ ನಮ್ಮ ಬೆಂಗಳೂರು ಭಾಗದಲ್ಲಿ 1500ರಿಂದ 1600 ರೂಪಾಯಿ ಇದೆ. ಅಂದ್ರೆ MIS ದರಕ್ಕಿಂತ ನಮ್ಮ ಬೆಂಗಳೂರು ಭಾಗದಲ್ಲಿ ಡ್ರೈ ಶುಂಠಿ ಬೆಲೆ ಜಾಸ್ತಿ ಇದೆ. ಅದರಿಂದಾಗಿ ನಾವು ಈ MIS ದರ ಇದು ಈ ಸರ್ಕಾರಕ್ಕೆ ಕೊಡೋದ್ರಿಂದ ನಮ್ಗೆ, ನಮ್ಮ ರೈತರಿಗೆ ಆಗ್ಲಿ ಯಾರಿಗೆ ಆಗ್ಲಿ ಏನು ಉಪಯೋಗ ಇಲ್ಲ ಅಂತ ನಾನು ಈ ವಿಡಿಯೋ ಮುಖಾಂತರ ತಿಳಿಸ್ತಾ ಇದ್ದೀನಿ. ಇದನ್ನ ಏಂತಕ್ ಮಾಡ್ಬೇಕಿತ್ತು ಅಂದ್ರೆ, ಈ ನಮ್ಮ ರೈತರನ್ನ ಕಣ್ಣೀರು ಒರೆಸುವಂತ ಪ್ರಯತ್ನ ಅಂತೂ ಅಲ್ಲ ಇದು, ಕಣ್ಣೀರು ಬರ್ಸುವಂತ ಪ್ರಯತ್ನ. ಈ MIS ದರನ ಏಂತಕ್ ಮಾಡ್ಬೇಕಿತ್ತು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ನನ್ನಂತ ಎಷ್ಟೋ ಜನ ರೈತರು MIS ದರ ಬರುತ್ತೆ, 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 2400 ಚಿಲ್ಲರೆ ಒಂದು ಮೂಟಕ್ಕೆ ಸಿಗುತ್ತೆ ಅಂತ ನಾವು ಎಲ್ಲರೂ ಕೂಡ ಕಾಯ್ತಾ ಇದ್ವಿ. ಆದ್ರೆ 1470, 1467 ರೂಪಾಯಿ ಅಂದ್ರೆ ತುಂಬಾನೇ ಬೇಜಾರಾಗುವಂತ ಸಂಗತಿ ಇದು. ಏನಂದ್ರೆ ಏನು ಉಳಿತಾ ಇಲ್ಲ ನಮ್ಗೆ, ಆ ತರ ಆಗಿದೆ. ಈ ಎಲ್ಲ ಖರ್ಚು ಹೋದ್ರೆ ನಮ್ಗೆ ಒಂದ್ ಮೂಟೆಗೆ 1100, 1140 ರೂಪಾಯಿ, 1100 ರೂಪಾಯಿ ಅನ್ಕೊಳ್ಳೋಣ, 40 ರೂಪಾಯಿ ಇರ್ಲಿ, ಅದೆಲ್ಲ ಖರ್ಚು ಹೋಗ್ಬಿಡುತ್ತೆ. 1100 ರೂಪಾಯಿ ಕೊಟ್ರೆ ನಮ್ಗೆ ಏನು ಉಳಿಯಲ್ಲ. ಯಾಕೆಂದ್ರೆ ಎಷ್ಟೋ ನಮ್ಮ ರೈತರು ಈ ಬಾರಿ ಶುಂಠಿ ಹಾಕಿರೋರು ಕಳೆದ ಬಾರಿ 6000, 6500 ಅಥವಾ 7000 ರೂಪಾಯಿ ಕೊಟ್ಟು ಬೀಜ ಶುಂಠಿ ತಗೊಂಡು ಹಾಕಿದ್ದಾರೆ.
ಆದರೆ ಆ ಚೀಲ 100 ರೂಪಾಯಿ, 1000 ರೂಪಾಯಿ ಚೀಲ ಅಂತ ಅಂದರೆ ಎಷ್ಟು ಅವ್ರಿಗೆ ಹಾಕಿರೋವಂಥ ಬಂಡವಾಳ ಕೂಡ ಬರೋದಿಲ್ಲ. ಈ ನಮ್ಮ ಸರ್ಕಾರ ಈ MIS ದರ, ಈಗ ನಾವು ಎಲ್ಲ ರೈತರು ನಾವೇನೇ ತಿರ್ಗಾ ನಾವೇನೇ ಹೋರಾಟ ಮಾಡಿದ್ರು ಕೂಡ ಇದ್ರ ಬಗ್ಗೆ, ಬಟ್ ಅದ್ರ ಲಾಭ ಅಂತೂ ನಮ್ಮ ರೈತರಿಗಂತೂ ಸಿಗೋದಿಲ್ಲ. ಯಾಕೆ ಈ ಸತಿ ಸಿಗೋದಿಲ್ಲ? ಯಾಕೆಂದರೆ ನಮ್ಮ ಶುಂಠಿ ಬೆಳೆ ಆಲ್ರೆಡಿ ಕೈ ಮೀರಿ ಹೋಗ್ತಾ ಇದೆ. ಬಿಸಿಲು ಜಾಸ್ತಿ ಇದೆ, ಮತ್ತು ಎಷ್ಟೋ ಕೆಲವೊಂದು ಕಡೆ ಎಲ್ಲ ಮಳೆ ಆಗಿದೆ. ಮಳೆ ಆದರೆ ಶುಂಠಿ ತಿರ್ಗಾ ಮೊಳಕೆ ಬರುವಂಥ ಚಾನ್ಸಸ್ ಇರುತ್ತೆ, ವೆಯ್ಟ್ ಲಾಸ್ ಆಗುತ್ತೆ. ಶುಂಠಿ ನಾವು ಇನ್ನು ಮುಂದೇನೂ ಕೂಡ ಮಡಿಕೊಳ್ಳುವಂಥ ಅಗತ್ಯ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನಾವು ಕೂಡ ಈಗ ಹಬ್ಬ ಕಳ್ಕೊಂಡು ನಾವು ಶುಂಠಿನ ಕೀಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ನೀವು ಯಾರು ಶುಂಠಿನ ಕೀಳ್ದಲೇ ಇಟ್ಕೊಂಡಿದ್ದೀರಾ, ದಯವಿಟ್ಟು ಇನ್ನು ಮುಂದೆ ಈ ನಮ್ಮ ಮಾರ್ಕೆಟು, ಈ ನಮ್ಮ ಸರ್ಕಾರ ಸುಳ್ಳು ಆಶ್ವಾಸನೆಗಳಿಗೆ ನಾವು ಬಲಿಯಾಗ್ದಲೇ ನಮ್ಮ ಶುಂಠಿನ ನಾವು ಮಾರುವಂಥದ್ದೇ ಉತ್ತಮ ಅಂತ ನನ್ನ ಒಂದು ಅನಿಸಿಕೆ ಆಗ್ತಾ ಇದೆ. ಯಾಕೆಂದರೆ ಅದೇ ನಾವು 300, 350 ರೂಪಾಯಿ ಖರ್ಚು ಮಾಡಿದ್ರೆ ಬೆಂಗಳೂರಿಗೆ ಬಂದು ಬರುತ್ತೆ ಶುಂಠಿ. ಬೆಂಗಳೂರಲ್ಲಿ 1600, 1700 ರೂಪಾಯಿ ಟಾಪ್ ಶುಂಠಿ ಇದೆ. 1700ರಲ್ಲಿ 300 ಹೋದ್ರೆ ನಮಗೆ ಡ್ರೈ ಶುಂಠಿಗೆನೆ 1300, 1400 ರೂಪಾಯಿ ಸಿಗುವಂಥ ಚಾನ್ಸಸ್ ಇದೆ. ನಾವು ಬೆಂಗಳೂರು ಸ್ವಲ್ಪ ರಿಸ್ಕ್ ಆಗುತ್ತೆ, ನಾವು ಬೆಂಗಳೂರಿಗೆ ತರೋದ್ರಿಂದ ಉತ್ತಮ ಲಾಭ ಅಂತಲೇ ಹೇಳ್ಬೋದು. ಒಂದು ಚೀಲಕ್ಕೆ 300, 300, 400 ರೂಪಾಯಿ ಚೀಲ ಲಾಭ ಸಿಗುತ್ತೆ ಅಂದರೆ ನಾವು ಒಂದು 100 ಚೀಲಕ್ಕೆ 30ರಿಂದ 40 ಸಾವಿರ ರೂಪಾಯಿ ನಮ್ಮ ರೈತರಿಗೆ ಅಧಿಕ ಲಾಭ ಸಿಗುತ್ತೆ. ಅದೇ ನಾವು MIS ದರದಲ್ಲಿ ಮಾರೋದ್ರಿಂದ ಯಾವುದೇ ರೀತಿ ನಮಗೆ 400, 500 ರೂಪಾಯಿ ನಷ್ಟನೇ ಹೊರತು ಲಾಭ ಅಂತೂ ಯಾವ ರೈತರಿಗೂ ಆಗ್ತಾ ಇಲ್ಲ. ಇದನ್ನು ನಾನು ಹೇಳ್ತಾ ಇದ್ದೀನಿ. ಮತ್ತು ಬೆಲೆಯಲ್ಲಿ, ಶುಂಠಿ ಬೆಲೆಯಲ್ಲಿ ಕೂಡ ಯಾವುದೇ ರೀತಿ ವ್ಯತ್ಯಾಸ ಆಗಿಲ್ಲ. ಇವತ್ತು ಸಂಡೇ, ಇವತ್ತು ಯಾವುದೇ ಮಾರ್ಕೆಟು ಮಾಹಿತಿ ಸಿಗ್ತಾ ಇಲ್ಲ ನಮಗೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ತಿಳಿಸಿದ್ದೀನಿ ಅಷ್ಟೇ ರೈಟ್ ಇದೆ ಎಲ್ಲ ಭಾಗದಲ್ಲೂ. ನಮ್ಮ ಬೆಂಗಳೂರಲ್ಲಿ ಇವತ್ತು ರಜೆ ಇರುತ್ತೆ. ಇನ್ನು ಚನ್ನರಾಯಪಟ್ಟಣ, ಇನ್ನು ಹಾಸನ, ಎಷ್ಟೋ ಕೆಲವೊಂದು ಕಡೆ ತುಂಬಾನೇ ಈ ಶುಂಠಿ ಮಂಡಿಗಳಲ್ಲಿ ತುಂಬಾನೇ ಈ 100ಕ್ಕೆ 90, 80, 85% ಎಲ್ಲ ಮುಸ್ಲಿಮ್ಸ್ ಇರೋದ್ರಿಂದ ಈ ಹಬ್ಬ ಏನಿದೆ, ರಂಜಾನ್ ಏನಿದೆ, ಅದರಿಂದಾಗಿ ಎಷ್ಟೋ ಕೆಲವೊಂದು ಕಡೆ ಶುಂಠಿನ ತಗೋತಾ ಇಲ್ಲ. ಸೊ ಅದರಿಂದಾಗಿ ನಾನು ಬೆಲೆನ, ನಿಖರವಾದ ಬೆಲೆ ತಿಳ್ಸೋಕ್ಕಾಗ್ತಾ ಇಲ್ಲ ಇವತ್ತು. ನಾನು ನಿಖರವಾದ ಬೆಲೆ ಸೋಮವಾರ ಅಥವಾ ಮಂಗಳವಾರ ನಿಮಗೆ ವಿಡಿಯೋ ಮಾಡಿ ತಿಳ್ಸೋಕೆ ಪ್ರಯತ್ನ ಪಡ್ತೀನಿ. ದಯವಿಟ್ಟು ಶುಂಠಿ ಇನ್ನೂ ಯಾರು ಇಟ್ಕೊಂಡಿದ್ದೀರಾ, ದಯವಿಟ್ಟು ಇಟ್ಕೊಳ್ಳೋಂಥ ಪ್ರಯತ್ನ ತುಂಬಾ ಕಮ್ಮಿ. ಏಕೆಂದರೆ ಮಾಡೋಕ್ಕೆ ಹೋಗಬೇಡಿ. ಏಕೆ ಮಳೆ ಆಗ್ತಾ ಇದೆ, ಬಿಸಿಲು ಕೂಡ ಹಂಗೆ ಇದೆ. ಸುಮ್ಮನೆ ನಾವು ಎಷ್ಟು ದಿನ ಇಟ್ಕೊಂಡ್ರು ಸ್ನೇಹಿತರೆ, ಏನು ಪ್ರಯೋಜನ ಆಗಲ್ಲ. ನೋಡಿ, ಸೋಮವಾರ ಕಳ್ಕೊಂಡು ಒಳ್ಳೆ ಬೆಲೆ ಅಂತ ಬಂದರೆ ನಾನು ದಯವಿಟ್ಟು ನಿಮಗೆ ತಿಳಿಸ್ತೀನಿ ಯಾವ ಭಾಗದಲ್ಲಿ ಎಷ್ಟಿದೆ ಅಂತ. ನಿಮಗೆ ಹತ್ರ ಆಗುವಂಥ ಮಾರ್ಕೆಟಲ್ಲಿ ನೀವು ನಿಮ್ಮ ಶುಂಠಿನ ಮಾರ್ಬೋದು. ಮಾರೋತ್ನ ಪ್ರಯತ್ನ ಕೂಡ ನೀವು ಮಾಡ್ಕೊಳ್ಳಿ. ಈ MIS ದರ ಏನು ಸುಮ್ಮನೆ ಬಂದಿದೆ, ನಮ್ಮ ಯಾರಿಗೂ ಕೂಡ, ಈ ನಮ್ಮ ರೈತರಿಗಂತೂ ಹೆಲ್ಪ್ ಆಗಿಲ್ಲ. ಹೆಲ್ಪ್ ಆಗಿರ್ಬೋದು ಮಧ್ಯವರ್ತಿಗಳಿಗೆ, ಅಂದರೆ ಬ್ರೋಕರ್ಗಳಿಗೆ ಹೆಲ್ಪ್ ಆಗಿರ್ಬೋದು. ಶುಂಠಿ ಬೆಲೆ ಬಿದ್ದೋಗೋ ಕಾರಣ ಈ MIS ದರನೂ ಕೂಡ ಒಂದಾಗಿದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ ಸ್ನೇಹಿತರೆ.